ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಮಿಥುನ ರಾಶಿಯವರೇ, ಒಂದು ವಿಚಿತ್ರ ಸನ್ನಿವೇಶವನ್ನು ಊಹಿಸಿಕೊಳ್ಳಿ. ನೀವು ಒಂದು ಹಳೆಯ ಗುಹೆಯೊಳಗೆ ಸಿಕ್ಕಿಹಾಕಿಕೊಂಡಿದ್ದೀರಿ. ಸುತ್ತಲೂ ಕತ್ತಲೆ, ಅಪಾಯಕಾರಿ ಜಂತುಗಳು. ಆದರೆ ನಿಮ್ಮ ಕಾಲ ಕೆಳಗೆ ಒಂದು ದೊಡ್ಡ ನಿಧಿಯ ಪೆಟ್ಟಿಗೆ ಇದೆ. ಆ ಪೆಟ್ಟಿಗೆಯನ್ನು ತೆಗೆಯಲು ಹೋದರೆ ಪ್ರಾಣಕ್ಕೆ ಅಪಾಯ, ತೆಗೆಯದಿದ್ದರೆ ಬಡತನ. ನೀವು ಏನು ಮಾಡ್ತೀರಾ? ಫೆಬ್ರವರಿ 2026 ಮಿಥುನ ರಾಶಿಯವರ ಪಾಲಿಗೆ ಸರಿಯಾಗಿ ಇದೇ ಪರಿಸ್ಥಿತಿಯನ್ನು ತಂದಿಡುತ್ತಿದೆ. ಏಕೆಂದರೆ ಜ್ಯೋತಿಷ್ಯ ಶಾಸ್ತ್ರದ ಅತ್ಯಂತ ಭಯಾನಕ ಮತ್ತು ಅಷ್ಟೇ ಅದ್ಭುತವಾದ ಗ್ರಹಸ್ಥಿತಿ ನಿಮ್ಮ ಜಾತಕದಲ್ಲಿ ನಿರ್ಮಾಣವಾಗುತ್ತಿದೆ. ನಿಮ್ಮ ರಾಶಿಯ 8ನೇ ಮನೆ, ಅದನ್ನು ನಾವು ಮೃತ್ಯು ಸ್ಥಾನ ಅಥವಾ ಆಯುಷ್ಯ ಸ್ಥಾನ ಅಂತ ಕರೆಯುತ್ತೇವೆ. ಸಾಮಾನ್ಯವಾಗಿ ಅಲ್ಲಿ ಯಾವ ಗ್ರಹ ಹೋದರೂ ಭಯಪಡುತ್ತೇವೆ. ಆದರೆ ಈ ತಿಂಗಳು ಅಲ್ಲಿ ಸಾಕ್ಷಾತ್ ಸೇನಾಧಿಪತಿ ಮಂಗಳ ಬಂದು ಕೂತಿದ್ದಾನೆ. ಸುಮ್ಮನೆ ಅಲ್ಲ, ಉಚ್ಚ ಸ್ಥಿತಿಯಲ್ಲಿ, ಅಂದರೆ 100 ಆನೆಗಳ ಬಲದೊಂದಿಗೆ. ಇದು ಜ್ಯೋತಿಷ್ಯದ ಅತ್ಯಂತ ಅಪರೂಪದ ವಿಪರೀತ ರಾಜಯೋಗವನ್ನು ಸೃಷ್ಟಿ ಮಾಡುತ್ತಿದೆ. ಅಂದರೆ ನಿಮ್ಮ ಶತ್ರುಗಳೇ ನಿಮ್ಮ ಏಳಿಗೆಗೆ ಕಾರಣವಾಗುತ್ತಾರೆ. ನಿಮ್ಮ ಕಷ್ಟಗಳೇ ನಿಮಗೆ ಹಣ ತಂದುಕೊಡುತ್ತವೆ. ಆದರೆ ಸಂಭ್ರಮ ಪಡುವ ಮುನ್ನ ಎಚ್ಚರ. ನಿಮ್ಮ ತಲೆಯ ಮೇಲೆ, ಅಂದರೆ 9ನೇ ಮನೆಯಲ್ಲಿ, ಅಂದರೆ ಭಾಗ್ಯಸ್ಥಾನದಲ್ಲಿ ಫೆಬ್ರವರಿ 17ರಂದು ಒಂದು ದೊಡ್ಡ ಸೂರ್ಯಗ್ರಹಣ ನಡೆಯುತ್ತಿದೆ. ನಿಮ್ಮ ಅದೃಷ್ಟದ ಬಾಗಿಲಿಗೆ ರಾಹು ಬೀಗ ಹಾಕುತ್ತಿದ್ದಾನೆ. ಒಂದು ಕಡೆ ರಾಜಯೋಗ, ಇನ್ನೊಂದು ಕಡೆ ದೌರ್ಭಾಗ್ಯ. ಈ ತಿಂಗಳು ನೀವು ನಡೆಯುತ್ತಿರುವುದು ಹೂವಿನ ಹಾದಿಯಲ್ಲ, ಕತ್ತಿಯ ಅಂಚಿನ ಮೇಲೆ. ನಿಮಗೆ ಸಿಗುವ ಹಠಾತ್ ಧನಲಾಭ ಯಾವುದು? ನೀವು ಯಾವ ವಿಷಯದಲ್ಲಿ ಅಪ್ಪಿತಪ್ಪಿಯೂ ರಿಸ್ಕ್ ತೆಗೆದುಕೊಳ್ಳಬಾರದು? ಲಗ್ನದಲ್ಲೇ ಕುಳಿತಿರುವ ಗುರು ನಿಮ್ಮನ್ನು ಹೇಗೆ ಕಾಪಾಡ್ತಾನೆ? ಬನ್ನಿ, ಬ್ರಹ್ಮಾಂಡದ ಈ ರಹಸ್ಯ ಲಿಪಿಯನ್ನು ಓದೋಣ. 1. ಲಗ್ನದಲ್ಲಿ ಗುರು. ಮೊದಲನೆಯದಾಗಿ ಗುಡ್ ನ್ಯೂಸ್. ದೇವಗುರು ಬೃಹಸ್ಪತಿ ನಿಮ್ಮ ರಾಶಿಯಲ್ಲೇ ಕುಳಿತಿದ್ದಾನೆ. ಅವನು ಈಗ ವಕ್ರಿ ಆಗಿದ್ದಾನೆ. ಲಗ್ನದಲ್ಲಿ ಗುರು ಇದ್ರೆ ಲಕ್ಷ ದೋಷ ಮನ್ನಿಸುವ ಶಕ್ತಿ ಇರುತ್ತದೆ. ಇದು ನಿಮಗೆ ಒಂದು ರಕ್ಷಾ ಕವಚ. ಎಷ್ಟೇ ಕಷ್ಟ ಬಂದರೂ ಕೊನೆಗಳಿಗೆಯಲ್ಲಿ ನೀವು ಪಾರಾಗ್ತೀರಾ. ನಿಮ್ಮ ಬುದ್ಧಿವಂತಿಕೆ ಮತ್ತು ವಿವೇಚನೆ ಈಗ ಶಾರ್ಪ್ ಆಗಿರುತ್ತದೆ. 2. ಕರ್ಮಸ್ಥಾನದಲ್ಲಿ ಶನಿ. ಶನಿ ಮಹಾತ್ಮ ನಿಮ್ಮ 10ನೇ ಮನೆಯಲ್ಲಿದ್ದಾನೆ. 10ನೇ ಮನೆ ಅಂದ್ರೆ ಕೆರಿಯರ್. ಶನಿ ಅಲ್ಲಿ ಬಂದ್ರೆ ಕೆಲಸ ಜಾಸ್ತಿ ಆಗುತ್ತದೆ. ದುಡಿಮೆ ಅಂದ್ರೆ ಶನಿ, ಶನಿ ಅಂದ್ರೆ ದುಡಿಮೆ. ನೀವು ಆಫೀಸ್ನಲ್ಲಿ ಹೆಚ್ಚು ಸಮಯ ಕಳೆಯಬೇಕಾಗಬಹುದು. ಜವಾಬ್ದಾರಿಗಳು ಹೆಗಲೇರುತ್ತವೆ. ಆದರೆ ಶನಿ ಮೀನ ರಾಶಿಯಲ್ಲಿ, ಅಂದರೆ ಗುರುವಿನ ಮನೆಯಲ್ಲಿ ಇರೋದ್ರಿಂದ ಅವನು ನಿಮಗೆ ಕೆಟ್ಟದ್ದನ್ನು ಮಾಡಲ್ಲ, ಬದಲಿಗೆ ನಿಮ್ಮನ್ನು ಪಕ್ವ ಮಾಡುತ್ತಾನೆ. 3. ಅಷ್ಟಮದಲ್ಲಿ ಉಚ್ಚ ಮಂಗಳ. ಇದು ಈ ತಿಂಗಳ ಗೇಮ್ ಚೇಂಜರ್. ಮಂಗಳ ಗ್ರಹವು ಮಕರ ರಾಶಿಯಲ್ಲಿ, ಅಂದರೆ ನಿಮ್ಮ 8ನೇ ಮನೆಯಲ್ಲಿ ಉಚ್ಚನಾಗಿದ್ದಾನೆ. 8ನೇ ಮನೆ ಅಂದರೆ ರಹಸ್ಯ, ಅನಿರೀಕ್ಷಿತ ಘಟನೆಗಳು, ಇನ್ಶೂರೆನ್ಸ್ ಮತ್ತು ಪರರಧನ.
ಸಾಮಾನ್ಯವಾಗಿ 8ರಲ್ಲಿ ಮಂಗಳ ಇದ್ರೆ ಒಳ್ಳೆಯದಲ್ಲ, ಅಪಘಾತ ಭಯವಿರುತ್ತದೆ. ಆದರೆ ಮಿಥುನ ರಾಶಿಗೆ ಮಂಗಳ 6ನೇ ಮತ್ತು 11ನೇ ಮನೆಯ ಅಧಿಪತಿ. 6ನೇ ಮನೆಯ ಅಧಿಪತಿ 8ನೇ ಮನೆಯಲ್ಲಿ ಉಚ್ಚನಾದರೆ ಅದು ಸರಳ ವಿಪರೀತ ರಾಜಯೋಗ ಆಗುತ್ತದೆ. ಅಂದರೆ ಶತ್ರು ನಾಶವಾಗುತ್ತಾನೆ, ರೋಗ ಗುಣವಾಗುತ್ತದೆ ಮತ್ತು ಸಾಲ ತೀರುತ್ತದೆ. ಇದು ನೆಗೆಟಿವ್ ಅನ್ನು ಪಾಸಿಟಿವ್ ಆಗಿ ಬದಲಾಯಿಸುವ ಯೋಗ. 4. ಭಾಗ್ಯಸ್ಥಾನದಲ್ಲಿ ಗ್ರಹಣ. ಇಲ್ಲಿದೆ ನೋಡಿ ಡೇಂಜರ್ ಝೋನ್. ನಿಮ್ಮ 9ನೇ ಮನೆಯಲ್ಲಿ ರಾಹು ಕುಳಿತಿದ್ದಾನೆ. ಫೆಬ್ರವರಿ 13ಕ್ಕೆ ಸೂರ್ಯನು ಅಲ್ಲಿಗೆ ಬರುತ್ತಾನೆ. ಫೆಬ್ರವರಿ 17ರಂದು ಅಲ್ಲಿ ಸೂರ್ಯಗ್ರಹಣ ನಡೆಯುತ್ತದೆ. 9ನೇ ಮನೆ ಅಂದ್ರೆ ತಂದೆ, ದೂರ ಪ್ರಯಾಣ, ಧರ್ಮ ಮತ್ತು ಅದೃಷ್ಟ. ಇಲ್ಲಿ ಗ್ರಹಣ ಹಿಡಿದರೆ ನಿಮ್ಮ ಲಕ್ ಸ್ವಲ್ಪ ಕೈ ಕೊಡಬಹುದು. ತಂದೆಯ ಆರೋಗ್ಯ ಕೆಡಬಹುದು. ಈಗ ಈ ಎಲ್ಲ ಗ್ರಹಗಳು ನಿಮ್ಮ ಜೀವನದ ಮೇಲೆ ಹೇಗೆ ಎಫೆಕ್ಟ್ ಮಾಡುತ್ತವೆ ಅಂತ ಡೀಟೇಲ್ ಆಗಿ ನೋಡೋಣ. ವಿಪರೀತ ರಾಜಯೋಗ, ಹಣ ಮತ್ತು ಧನ. ಮೊದಲೇ ಹೇಳಿದ ಹಾಗೆ ಈ ತಿಂಗಳು ನಿಮಗೆ ವಿಪರೀತ ರಾಜಯೋಗ ಇದೆ. ಇದರ ಅರ್ಥ ನೀವು ನೇರ ದಾರಿಯಲ್ಲಿ ದುಡ್ಡು ಮಾಡೋದಕ್ಕಿಂತ ಅಡ್ಡ ದಾರಿಯಲ್ಲಿ ಅಥವಾ ಅನಿರೀಕ್ಷಿತ ದಾರಿಯಲ್ಲಿ ದುಡ್ಡು ಮಾಡ್ತೀರಾ. 1. ಹಠಾತ್ ಧನಲಾಭ. 8ನೇ ಮನೆ ಗುಪ್ತ ಧನವನ್ನು ಸೂಚಿಸುತ್ತದೆ. 11ನೇ ಅಂದರೆ ಲಾಭ ಮನೆಯ ಅಧಿಪತಿ ಮಂಗಳ ಅಲ್ಲಿ ಉಚ್ಚನಾಗಿದ್ದಾನೆ. ನಿಮಗೆ ಬರಬೇಕಾಗಿದ್ದ ಹಳೆಯ ಇನ್ಶೂರೆನ್ಸ್ ಹಣ ಕೈ ಸೇರಬಹುದು. ಪಿತ್ರಾರ್ಜಿತ ಆಸ್ತಿಯಲ್ಲಿನ ವ್ಯಾಜ್ಯ ಬಗೆಹರಿದು ನಿಮ್ಮ ಪಾಲು ನಿಮಗೆ ಸಿಗಬಹುದು. ಅಥವಾ ನಿಮ್ಮ ಸಂಗಾತಿಯ ಕಡೆಯಿಂದ ನಿಮಗೆ ಆರ್ಥಿಕ ಸಹಾಯ ಸಿಗಬಹುದು. ಕೆಲವರಿಗೆ ಲಾಟರಿ ಅಥವಾ ಚಿಟ್ ಫಂಡ್ ಮೂಲಕ ಲಾಭ ಆಗುವ ಸಾಧ್ಯತೆ ಇದೆ. 2. ಸಾಲ ವಿಮೋಚನೆ. 6ನೇ ಅಧಿಪತಿ 8ರಲ್ಲಿ ಉಚ್ಚನಾಗಿದ್ದಾನೆ. ಇದರ ಅರ್ಥ ಸಾಲದ ನಾಶ. ನೀವು ಬಹಳ ದಿನಗಳಿಂದ ಸಾಲದ ಸುಳಿಯಲ್ಲಿ ಸಿಲುಕಿದ್ರೆ ಈ ತಿಂಗಳು ಅದನ್ನು ತೀರಿಸೋಕೆ ಒಂದು ದಾರಿ ಸಿಗುತ್ತದೆ. ಬಹುಶಃ ನೀವು ಬೇರೆ ಯಾವುದೋ ಆಸ್ತಿ ಮಾರಿ ಸಾಲ ತೀರಿಸಬಹುದು. 3. ಎಚ್ಚರಿಕೆ. ಆದರೆ ನೆನಪಿರಲಿ, 8ನೇ ಮನೆ ಮೋಸವನ್ನು ಸೂಚಿಸುತ್ತದೆ. ಯಾರಾದರೂ ಬಂದು ಕಡಿಮೆ ಟೈಮ್ನಲ್ಲಿ ಡಬಲ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರೆ ನಂಬಬೇಡಿ. ಅದು ಸ್ಕ್ಯಾಮ್ ಆಗಿರಬಹುದು. ಮಂಗಳ ಅಗ್ನಿಕಾರಕ. ದುಡ್ಡು ಬಂದಷ್ಟೇ ವೇಗವಾಗಿ ಖರ್ಚಾಗುವ ಸಾಧ್ಯತೆ ಇದೆ. ಆದ್ದರಿಂದ ಬಂದ ದುಡ್ಡನ್ನ ತಕ್ಷಣ ಫಿಕ್ಸ್ಡ್ ಡೆಪಾಸಿಟ್ ಮಾಡಿ ಅಥವಾ ಚಿನ್ನ ತಗೊಳ್ಳಿ. ಕೈಯಲ್ಲಿ ಇಕ್ಕೋಬೇಡಿ. ಕೆರಿಯರ್ ವಿಷಯಕ್ಕೆ ಬಂದರೆ ಫೆಬ್ರವರಿ ತಿಂಗಳು ಮಿಥುನ ರಾಶಿಯವರಿಗೆ ಒಂದು ಟೆಸ್ಟ್ ಮ್ಯಾಚ್ ಇದ್ದ ಹಾಗೆ. 10ನೇ ಮನೆಯಲ್ಲಿ ಶನಿ ಇರೋದ್ರಿಂದ ನೀವು ಶಾರ್ಟ್ಕಟ್ ಹುಡುಕೋ ಹಾಗಿಲ್ಲ. ನಾನು ಇಷ್ಟು ಕೆಲಸ ಮಾಡಿದ್ರೂ ಬಾಸ್ ನನ್ನನ್ನು ಗುರುತಿಸ್ತಾ ಇಲ್ಲವಲ್ಲ ಅನ್ನೋ ಬೇಸರ ನಿಮಗೆ ಬರಬಹುದು. ಶನಿ ಹೇಳ್ತಾನೆ, ನೀನು ಕೆಲಸ ಮಾಡು, ಫಲಿತಾಂಶ ನಾನು ಸರಿಯಾದ ಸಮಯದಲ್ಲಿ ಕೊಡ್ತೀನಿ. ಗ್ರಹಣದ ಎಫೆಕ್ಟ್. ಫೆಬ್ರವರಿ 17ರಂದು ನಿಮ್ಮ ಭಾಗ್ಯ ಸ್ಥಾನದಲ್ಲಿ ಗ್ರಹಣ ನಡೀತಾ ಇದೆ. 9ನೇ ಮನೆ ಹೈಯರ್ ಅಥಾರಿಟಿ ಮತ್ತು ದೂರ ಪ್ರಯಾಣವನ್ನು ಸೂಚಿಸುತ್ತದೆ. ನೀವು ವಿದೇಶಕ್ಕೆ ಹೋಗೋಕೆ ಪ್ಲಾನ್ ಮಾಡ್ತಿದ್ರೆ ಅಥವಾ ವೀಸಾಕ್ಕೆ ಅಪ್ಲೈ ಮಾಡಿದ್ರೆ ಅದರಲ್ಲಿ ಚಿಕ್ಕ ಪುಟ್ಟ ತೊಂದರೆಗಳು ಅಥವಾ ಡಿಲೇ ಆಗಬಹುದು. ಟಿಕೆಟ್ ಬುಕ್ ಮಾಡೋ ಮುಂಚೆ 2 ಸಲ ಯೋಚಿಸಿ.
ಒಂಬತ್ತನೇ ಮನೆ ಬಾಸ್ ಅಥವಾ ಮೆಂಟರ್ ಕೂಡ ಹೌದು. ಈ ಸಮಯದಲ್ಲಿ ನಿಮ್ಮ ಬಾಸ್ ಅಥವಾ ಗುರುಗಳ ಜೊತೆ ಭಿನ್ನಾಭಿಪ್ರಾಯ ಬರಬಹುದು. ಅವರು ಹೇಳಿದ್ದು ತಪ್ಪು ಅಂತ ನಿಮಗೆ ಗೊತ್ತಿದ್ರೂ ವಾದ ಮಾಡೋಕೆ ಹೋಗಬೇಡಿ. ಸದ್ಯಕ್ಕೆ ಮೌನವೇ ಮದ್ದು. ಉನ್ನತ ವಿದ್ಯಾಭ್ಯಾಸಕ್ಕೆ ಟ್ರೈ ಮಾಡ್ತಿರೋರಿಗೆ ಸ್ವಲ್ಪ ಗೊಂದಲ ಇರುತ್ತದೆ. ಯಾವ ಕೋರ್ಸ್ ತಗೋಬೇಕು, ಯಾವ ಕಾಲೇಜ್ ಸೇರಬೇಕು ಅನ್ನೋದು ನಿರ್ಧಾರ ಆಗಲ್ಲ. ಆದರೆ ಲಗ್ನದಲ್ಲಿ ಗುರು ಇರೋದ್ರಿಂದ ನಿಮ್ಮ ಟೀಚರ್ಸ್ ನಿಮಗೆ ಸರಿಯಾದ ದಾರಿ ತೋರಿಸುತ್ತಾರೆ. ಅವರ ಮಾತನ್ನ ಕೇಳಿ. ಮಿಥುನ ರಾಶಿಯವರೇ, ಇಲ್ಲಿ ನಾನು ನಿಮ್ಮನ್ನು ಹೆದರಿಸ್ತಾ ಇಲ್ಲ, ಎಚ್ಚರಿಸ್ತಾ ಇದ್ದೀನಿ. ನಿಮ್ಮ ಜಾತಕದ ಎಂಟನೇ ಮನೆಯಲ್ಲಿ ಮಂಗಳ ಉಚ್ಚನಾಗಿದ್ದಾನೆ ಮತ್ತು ಲಗ್ನಾಧಿಪತಿ ಬುಧ ಕೂಡ ಫೆಬ್ರವರಿ ಆರಂಭದಲ್ಲಿ ಅಲ್ಲಿಗೆ ಹೋಗುತ್ತಿದ್ದಾನೆ. ಇದರ ಅರ್ಥ ದೇಹಕ್ಕೆ ಗಾಯವಾಗುವ ಸಂಭವವಿದೆ. ದಯವಿಟ್ಟು ಫೆಬ್ರವರಿ 23ರವರೆಗೂ ವಿಶೇಷವಾಗಿ ಮಂಗಳವಾರ ಮತ್ತು ಶನಿವಾರಗಳಂದು ಗಾಡಿ ಓಡಿಸುವಾಗ ಮೊಬೈಲ್ ನೋಡಬೇಡಿ. ಓವರ್ ಸ್ಪೀಡ್ ಮಾಡಬೇಡಿ. ಹೆಲ್ಮೆಟ್ ಮತ್ತು ಸೀಟ್ ಬೆಲ್ಟ್ ಕಡ್ಡಾಯ. ನಿಮಗೆ ಯಾವುದಾದರೂ ಆಪರೇಷನ್ ಆಗಬೇಕಿದ್ರೆ ಅಥವಾ ಹಲ್ಲಿನ ಚಿಕಿತ್ಸೆ ಇದ್ದರೆ ಅದು ಈ ತಿಂಗಳು ನಡೆಯುವ ಸಾಧ್ಯತೆ ಇದೆ. ಮಂಗಳ ಉಚ್ಚನಾಗಿರೋದ್ರಿಂದ ದೇಹದಲ್ಲಿ ಉಷ್ಣಾಂಶ ಹೆಚ್ಚಾಗುತ್ತೆ. ಪೈಲ್ಸ್ ಅಥವಾ ಹೊಟ್ಟೆ ಉರಿ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಖಾರ ಕಡಿಮೆ ಮಾಡಿ, ನೀರು ಮತ್ತು ಮಜ್ಜಿಗೆ ಹೆಚ್ಚು ಕುಡಿಯಿರಿ. ಒಂಬತ್ತನೇ ಮನೆಯಲ್ಲಿ ಗ್ರಹಣ ಇರೋದ್ರಿಂದ ಫೆಬ್ರವರಿ 15ರಿಂದ 20ರ ನಡುವೆ ನಿಮ್ಮ ತಂದೆಯವರ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಅವರಿಗೆ ಹಾರ್ಟ್ ಅಥವಾ ಬಿಪಿ ಸಮಸ್ಯೆ ಇದ್ದರೆ ಮುಂಜಾಗ್ರತೆ ವಹಿಸಿ. ಪರಿಹಾರಗಳು ಮತ್ತು ರಹಸ್ಯತಂತ್ರ. ಗ್ರಹಗಳ ಹೊಡೆತದಿಂದ ತಪ್ಪಿಸಿಕೊಳ್ಳಲು ಮತ್ತು ವಿಪರೀತ ರಾಜಯೋಗದ ಲಾಭ ಪಡೆಯಲು ಏನು ಮಾಡಬೇಕು? ಇಲ್ಲಿದೆ MythendraQuotes special ಪರಿಹಾರಗಳು. 1. ಸುಬ್ರಹ್ಮಣ್ಯ ಸೇವೆ. ಎಂಟನೇ ಮನೆಯಲ್ಲಿರುವ ಉಚ್ಚ ಮಂಗಳನ ನೆಗೆಟಿವ್ ಎಫೆಕ್ಟ್ ಹೋಗಲಾಡಿಸಲು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧಿಸಿ. ಪ್ರತಿ ಮಂಗಳವಾರ ಹತ್ತಿರದ ನಾಗರಕಟ್ಟೆಗೆ ಹೋಗಿ ಹಸಿ ಹಾಲು ಹಾಕಿ ಅಥವಾ ಮನೆಯಲ್ಲೇ ಓಂ ಶರವಣ ಭವಾಯ ನಮಃ ಅಂತ 108 ಬಾರಿ ಜಪಿಸಿ. ಇದು ನಿಮಗೆ ರಕ್ಷಾ ಕವಚ. 2. ವಿಷ್ಣು ಸಹಸ್ರನಾಮ. ಲಗ್ನದಲ್ಲಿರುವ ಗುರು ನಿಮಗೆ ಸರಿಯಾದ ಬುದ್ಧಿ ಕೊಡಲು ಮತ್ತು ಒಂಬತ್ತನೇ ಮನೆಯ ಗ್ರಹಣ ದೋಷ ನಿವಾರಿಸಲು ಪ್ರತಿದಿನ ಸ್ನಾನ ಮಾಡಿದ ಮೇಲೆ ವಿಷ್ಣು ಸಹಸ್ರನಾಮ ಕೇಳಿಸಿಕೊಳ್ಳಿ ಅಥವಾ ಓದಿ. ಗುರು ಗ್ರಹ ಬಲವಾಗಿದ್ದರೆ ಉಳಿದ ಯಾವ ಗ್ರಹವೂ ನಿಮ್ಮನ್ನು ಪೂರ್ತಿ ಕೆಡವಲು ಆಗಲ್ಲ. 3. ದಾನ. ಫೆಬ್ರವರಿ 17ರಂದು ಸೂರ್ಯಗ್ರಹಣ ಇರೋದ್ರಿಂದ ಅಂದು ಗೋಧಿ ಮತ್ತು ಬೆಲ್ಲವನ್ನು ಬಡವರಿಗೆ ದಾನ ಮಾಡಿ ಅಥವಾ ದೇವಸ್ಥಾನಕ್ಕೆ ಕೊಡಿ. ಇದು ನಿಮ್ಮ ಅದೃಷ್ಟಕ್ಕೆ ಅಂಟಿರುವ ಗ್ರಹಣವನ್ನು ಬಿಡಿಸುತ್ತದೆ. 4. ನಾಯಿಗಳ ಸೇವೆ. ಒಂಬತ್ತನೇ ಮನೆಯಲ್ಲಿರುವ ರಾಹು ಶಾಂತನಾಗಲು ವಿಶೇಷವಾಗಿ ಭಾನುವಾರದಂದು ಬೀದಿ ನಾಯಿಗಳಿಗೆ ಬಿಸ್ಕೆಟ್ ಅಥವಾ ಹಾಲು ಹಾಕಿ. ಮಿಥುನ ರಾಶಿಯವರೇ, ನೀವು ಬುದ್ಧಿವಂತರು. ಈ ಫೆಬ್ರವರಿ ತಿಂಗಳು ನಿಮಗೆ ಒಂದು ಬುದ್ಧಿ ಚದುರಂಗ ಇದ್ದ ಹಾಗೆ. ಒಂದು ಅಜಾಗರೂಕತೆ, ಒಂದು ತಪ್ಪು ನಡಿಗೆ ನಿಮ್ಮನ್ನು ಕೆಡವಬಹುದು. ಆದರೆ ಸರಿಯಾದ ನಡಿಗೆ ನಿಮ್ಮನ್ನು ರಾಜನನ್ನಾಗಿ ಮಾಡಬಹುದು. ನಿಮಗೆ ಸಿಗುವ ವಿಪರೀತ ರಾಜಯೋಗವನ್ನು ಬಳಸಿಕೊಳ್ಳಿ. ಆದರೆ ಆರೋಗ್ಯ ಮತ್ತು ತಂದೆಯ ವಿಷಯದಲ್ಲಿ ಎಚ್ಚರವಿರಲಿ. ಭಯ ಬೇಡ, ಭಕ್ತಿ ಇರಲಿ. ಜಯ ನಿಮ್ಮದೇ.
ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ಲೈಕ್ ಮಾಡಿ. ನಿಮ್ಮ ಮಿಥುನ ರಾಶಿಯ ಸ್ನೇಹಿತರಿಗೆ ಶೇರ್ ಮಾಡಿ, ಅವರಿಗೂ ಎಚ್ಚರಿಕೆ ಸಿಗಲಿ. ಮುಂದಿನ ವಿಡಿಯೋದಲ್ಲಿ ಕರ್ಕಾಟಕ ರಾಶಿಯ ಫೆಬ್ರವರಿ ಭವಿಷ್ಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.